ರಾಮಚಂದ್ರ ಮುಖರ್ಜಿ ಶಾರದಾ ಮಾತೆಯವ್ರನ್ನ ಕರ್ಕೊಂಡು ದಕ್ಷಿಣೇಶ್ವರಕ್ಕೆ ಬರ್ತಾರೆ. ಆ ಪ್ರಸಂಗವನ್ನು ಹಿಂದೆ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಈಗ ಅದ್ರ ಮುಂದುವರೆದ ಭಾಗ. ಈಗ ಶ್ರೀರಾಮಕೃಷ್ಣರು ಪತ್ನಿಯ ಪ್ರಯಾಣದ ವಿವರಗಳನ್ನ ವಿವರಗಳನ್ನ ಕೇಳಿ ತಿಳಿದುಕೊಂಡರು. ಶ್ರೀಮಾತೆಯವರು ಬ ಏನು ಪ್ರಯಾಣ ಬೆಳೆಸಿ ಜಯರಾಮ್ ಬಾಟಿಯಿಂದ ಕ ದಕ್ಷಿಣ ಕಲ್ಕತ್ತಾ ಕಲ್ಕತ್ತಾಗೆ ಬಂದಿರ್ತಾರೋ, ದಕ್ಷಿಣೇಶ್ವರಕ್ಕೆ ಬಂದಿರ್ತಾರೋ. ಈಗ ನಾವು ಅಂತ ಕೇಳ್ತೀವಲ್ಲ, ಬೇರೆ ಹೊರಗಡೆಯಿಂದ ಬಂದವ್ರಿಗೆ ಯಾವ ಬಸ್ ಸಿಕ್ತು ಏನು ಎತ್ತ ಅಂತ, ಹಾಗೆ ಪ್ರಯಾಣದ ವಿವರಗಳನ್ನು ಶ್ರೀಮಾ ರಾಮಕೃಷ್ಣರು ಕೇಳಿ ತಿಳ್ಕೊಳ್ತಾರೆ. ದಾರಿಯಲ್ಲಿ ಶ್ರೀಮಾತೆಯವರು ಕಾಯಿಲೆ ಬಿದ್ದ ವಿಷಯವನ್ನು ಕೇಳಿ ತುಂಬಾ ಆತಂಕಗೊಳ್ತಾರೆ. ಅವರು ಜ್ವರ ಬಂದಿರುತ್ತೆ, ರಾತ್ರಿಯಲ್ಲಿ ಯಾವುದೋ ಒಬ್ಬ ದೇವಿ ಬಂದು, ಜಗನ್ಮಾತೆ ಬಂದು ಅದನ್ನ ನಿವಾರಿಸಿರ್ತಾಳೆ. ಘಟನೆ ಇಲ್ಲಿ ಹಿಂದಿನ ಘಟನೆ ಅದು ಬರುತ್ತೆ. ತುಂಬಾ ಆತಂಕಗೊಳ್ತಾರೆ ಯಾರು? ರಾಮಕೃಷ್ಣ. ಅಯ್ಯೋ, ನೀನು ಈಗ ಬರುತ್ತಿದ್ದೀಯಲ್ಲ, ನನ್ನ ಮಥುರ ಇರುವಾಗ ನೀನು ಬರಬೇಕಿತ್ತು. ಮಥುರನಾಥ ವಿಶ್ವಾಸ ಶ್ರೀಮಾ ಶ್ರೀರಾಮಕೃಷ್ಣರ ಒಬ್ಬ ರಸದ್ದಾರ. ಅಂದ್ರೆ ಇಲ್ಲಿದೆ ರಸದ್ದಾರ. ಮಥುರ ಎಂದರೆ ದಕ್ಷಿಣೇಶ್ವರದ ಕಾಳಿ ದೇವಾಲಯವನ್ನು ಕಟ್ಟಿಸಿದ ರಾಣಿ ರಾಸಮಣಿಯ ಅಳಿಯ, ಶ್ರೀರಾಮಕೃಷ್ಣರ ಪರಮ ಭಕ್ತ ಮತ್ತು ಅವರ ಎಲ್ಲ ಅಗತ್ಯಗಳನ್ನ, ಅಂದ್ರೆ ರಾಮಕೃಷ್ಣರ ಎಲ್ಲ ಅಗತ್ಯಗಳನ್ನ ಸಂತೋಷದಿಂದ, ಅತ್ಯಂತ ಸಂತೋಷದಿಂದ ಪೂರೈಸುವಂತ ವ್ಯಕ್ತಿ ಯಾರು? ಮಥುರನಾಥ ವಿಶ್ವಾಸ. ಯಾರು? ಮಥುರನಾಥ ವಿಶ್ವಾಸ. ಅವನು ಕೆಲವೇ ದಿನಗಳ ಶ್ರೀಮಾತೆಯವರು ಬರೋಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ದಿನಗಳ ಹಿಂದೆ ಶ್ರೀ ಅವನು ತೀರ್ಕೊಂಡಿರ್ತಾನೆ ಅಂತ ರಾಮಕೃಷ್ಣರು ಹೇಳ್ತಾ ಇದ್ದಾರೆ. ಏನಂತ, ನೀನು ನಾನು ಮಥುರ ಇರ್ಬೇಕು ಇದ್ದಾಗ ಬರ್ಬೇಕಾಗಿತ್ತು ಅಂತ ಶ್ರೀಮಾತೆಯವರಿಗೆ ರಾಮಕೃಷ್ಣರು ಹೇಳ್ತಾ ಇದ್ದಾರೆ. ಅವನು ಅವನು ನಿನ್ನ ಶುಶ್ರೂಷೆಗೆ ಎಲ್ಲ ವ್ಯವಸ್ಥೆ ಮಾಡಿಬಿಡುತ್ತಿದ್ದ. ಅವನು ತೀರಿಕೊಂಡಿದ್ದರಿಂದ ನನಗೆ ನನ್ನ ಬಲಗೈಯೇ ಬಿದ್ದು ಹೋದಂತಾಗಿದೆ ಎಂದು ಮತ್ತೆ ಮತ್ತೆ ಶ್ರೀರಾಮಕೃಷ್ಣ ಹೇಳ್ತಾರೆ. ಈಗ ನಮಗೆ ಕೆಲಸ ಮಾಡ್ಲಿಕ್ಕೆ ಬಲಗೈ ನಮಗೆ ನನಗೆ ಅಂತ ಇರ್ತಾರೆ ಕೆಲವರು, ಯತೀಶ ಶಾರದಾ ಮಾತಾಜಿಯವ್ರಿಗೆ ರೈಟ್ ಹ್ಯಾಂಡ್ ಇದ್ದಾಗೆ ಅಂತ. ಅಂದ್ರೆ ರೈಟ್ ಹ್ಯಾಂಡ್ ಅಂದ್ರೆ ಎಲ್ಲದಕ್ಕೂ ಬಲಗೈನ ಜಾ ಎಡಗೈನ ಜಾಸ್ತಿ ಬಳಸಲ್ಲ, ಬಲಗೈಯನ್ನೇ ಜಾಸ್ತಿ ಬಳಸೋದು. ಹಾಗಾಗಿ ರಾಮಕೃಷ್ಣರು ಹೇಳ್ತಾ ಇದ್ದಾರೆ, ನನ್ನ ಬಲಗೈಯೇ ಬಿದ್ದೋಗಿದೆ. ಬಲಗೈ ಅಂತಂದ್ರೆ ಯಾರು? ಮಥುರ. ಮಥುರ ಹೋಗಿರೋದ್ರಿಂದ ನನ್ನ ಬಲಗೈನೇ ಹೋಗ್ಬಿಟ್ಟಿದೆ ಅಂತ ರಾಮಕೃಷ್ಣರು ಮತ್ತೆ ಮತ್ತೆ ಶ್ರೀಮಾತೆಯವರಿಗೆ ಆ ಮಾತನ್ನ ಹೇಳ್ತಾರೆ. ಅವರ ಅಮೃತ ಮಾಪ ಅಮೃತ ಅಮೃತ ಅಮೃತಕ್ಕೆ ಸಮನಾದಂಥ ಮಾತನ್ನ ಕೇಳಿ ಶ್ರೀಮಾತೆಯವರಿಗೆ ಕಾಯಿಲೆ ಆಯಾಸಗಳೆಲ್ಲ ಪರಿಹಾರವಾಯಿತು ಅಂತ ಹೇಳ್ಬೋದು. ಮತ್ತೆ ಶ್ರೀಮಾತೆಯವರಲ್ಲಿ ಧನ್ಯತಾ ಭಾವ ಮನಸ್ಸನ್ನು ಆವರಿಸುತ್ತೆ ಅಂತ ಹೇಳ್ತಾರೆ. ಶಾರದಾ ದೇವಿಯವರು ಪತಿಯೊಡನೆ ಮಾತನಾಡಿಕೊಂಡು ರಾತ್ರಿ ವಿಶ್ರಮಿಸಲು ಅತ್ ಅತ್ತೆ ಚಂದ್ರಮಣಿ ದೇವಿ ವಾಸಿಸುತ್ತಿದ್ದ ನಹಬತ್ ಖಾನೆಗೆ ಹೊರಡುವುದರಲ್ಲಿದ್ದರು. ಶ್ರೀರಾಮಕೃಷ್ಣರ ತಾಯಿ ಹೆಸರೇನು? ತಾಯಿ ಹೆಸರೇನು? ಚಂದ್ರಮಣಿ ದೇವಿ. ವಾಸ ಮಾಡ್ತಾ ಅಂದ್ರೆ ಶ್ರೀಮಾತೆಯವರು ಬರಕಿನ ಮುಂಚೆ ರಾಮಕೃಷ್ಣರ ತಾಯಿಯಾದಂತಹ ಚಂದ್ರಮಣಿ ದೇವಿ ನಹಬತ್ ಕೋಣೆಗೆ ಬಂದು ವಾಸ ಮಾಡ್ತಾ ಇರ್ತಾರೆ. ನಾನು ಅವಾಗ ತೋರಿಸ್ತೀನಿ ನಹಬತ್ ಕೋಣೆ, ನಹಬತ್ ಕೋಣೆಯನ್ನ. ನಹಬತ್ ಖಾನೆ ಅಂತಂದ್ರೆ ದೇವಸ್ಥಾನದ ಪೂಜೆಯ ಸಮಯದಲ್ಲಿ ಮಂಗಳವಾದ್ಯಗಳನ್ನ ನುಡಿಸುವುದಕ್ಕೆಂದು ಮೀಸಲಾಗಿದ್ದ ಕೋಣೆ. ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಪೂಜೆ ಆಗುವಂಥ ಸಂದರ್ಭದಲ್ಲಿ ಮಂಗಳವಾದ್ಯಗಳನ್ನ ನುಡಿಸುವುದಕ್ಕೆಂದು ಮೀಸಲಾಗಿದ್ದ ಕೋಣೆ. ಈಗ ನೀವೆಲ್ಲ ದೇವಸ್ಥಾನಗಳಲ್ಲಿ ಶಂಖ ಹೊಡಿತೀರಾ, ಶಂಖ ಊದ್ತೀರಾ, ಜಾಗಟೆ ಬಡಿತೀರಾ, ಅಥವಾ ಈಗೆಲ್ಲ ಮಿಷಿನ್ ಬಂದಿದೆ, ಸ್ವಿಚ್ ಆನ್ ಮಾಡಿದ್ರೆ ಟಕ್ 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 ಅದು ಶಬ್ದ ಮಾಡುತ್ತೆ, ಅಂದ್ರೆ ಪೂ ಆರತಿ ಆಗ್ಬೇಕಾದ್ರೆ. ಆ ಥರ ಒಂದು ಮಂಗಳವಾದ್ಯಗಳನ್ನ ನುಡಿಸೋದಕ್ಕೋಸ್ಕರನೇ ಮೀಸಲಾಗಿದ್ದಂಥ ಸ್ಥಳ ಯಾವುದು? ನಹಬತ್ ಖಾನೆ. ಅಂತಹ ಖಾನೆಯಲ್ಲಿ ಯಾರಿರ್ತಾರೆ? ವಾಸವಾಗಿರ್ತಾರೆ, ಚಂದ್ರಮಣಿ ದೇವಿ ವಾಸವಾಗಿರ್ತಾರೆ. ಅದನ್ನ ವಾದ್ಯ ಕುಟೀರ ಅಂತ ಕರೀತಾರೆ. ಕುಟೀರ ಅಂತಂದ್ರೆ ಮನೆ, ಆಶ್ರಮ ಅಂತ ಹೇಳ್ಬೋದು. ವಾದ್ಯಗಳನ್ನ ನುಡಿಸುವಂತ ಒಂದು ಕುಟೀರ, ಮನೆ ಅಂತ ಹೇಳ್ಬೋದು. ದಕ್ಷಿಣೇಶ್ವರದ ಕಾಳಿ ದೇವಾಲಯದ ಪ್ರಾಂಗಣದಲ್ಲಿ ಉತ್ತರ ಮತ್ತು ದಕ್ಷಿಣ ತುದಿಗಳಲ್ಲಿ ಎರಡು ನಹಬತ್ ಖಾನೆಗಳಿವೆ ಅಂತ ಹೇಳ್ಬೋದು. ಆದರೆ ಉತ್ತರ ದಿಕ್ಕಿನಲ್ಲಿ ಶ್ರೀರಾಮಕೃಷ್ಣರ ಕೋಣೆಯ ಬಳಿ ಇದ್ದ ನಹಬತ್ ಖಾನೆಯನ್ನ ಆ ಉದ್ದೇಶಕ್ಕಾಗಿ ಉಪಯೋಗಿಸುತ್ತಿರಲಿಲ್ಲ. ಈ ಕೋಣೆಯಲ್ಲಿಯೇ ಚಂದ್ರಮಣಿ ದೇವಿ ಇದ್ದದ್ದು. ಇನ್ನು ಮುಂದೆ ಶಾರದಾ ದೇವಿಯವರು ವಾಸ ಮಾಡಿದ್ದು ಇಲ್ಲಿಯೇ. ಅಂದ್ರೆ ದಕ್ಷಿಣೇಶ್ವರದ ಆ ಪ್ರಾಂಗಣದಲ್ಲಿ ಎರಡು ನಹಬತ್ ಖಾನೆಗಳಿದ್ವು, ಅಂದ್ರೆ ಅಂದ್ರೆ ವಾದ್ಯ ಕುಟೀರಗಳಿದ್ವು. ಅದರಲ್ಲಿ ಉತ್ತರ ದಿಕ್ಕಿನಲ್ಲಿರುವಂತಹ ಖಾನೆಯಲ್ಲಿ, ಅಂದ್ರೆ ನಹಬತ್ ಖಾನೆಯಲ್ಲಿ ಶ್ರೀಮಾತೆಯ ತಾಯಿ ವಾಸ ಮಾಡ್ತಾ ಇದ್ರು. ಆನಂತರ ಶ್ರೀಮಾತೆ ಒಟ್ಟಿಗೆ ಶ್ರೀ ಯಾರು ಚಂದ್ರಮಣಿ ತಾ ಮಣಿ ದೇವಿಯ ಒಟ್ಟಿಗೆ ಶ್ರೀಮಾತೆಯರು ಸಹ ವಾಸ ಮಾಡ್ತಾರೆ ಅಂತ ಸ್ವಾಮಿ ಪುರುಷೋತ್ತಮಾನಂದಜಿ ಹೇಳ್ತಾ ಇದ್ದಾರೆ. ಅತ್ತೆ ಚಂದ್ರಮಣಿ ದೇವಿ ವಾಸಿಸುತ್ತಿದ್ದ ನಹಬತ್ ಖಾನೆಗೆ ಹೊರಡುವುದರಲ್ಲಿದ್ದರು. ಆದರೆ ಶ್ರೀರಾಮಕೃಷ್ಣರು ಬೇಡ ಬೇಡ, ನೀನು ಇಲ್ಲಿಯೇ ಇರು, ನೀನು ಅಲ್ಲಿಗೆ ಹೋದರೆ ಡಾಕ್ಟರ್ ಬಂದು ನಿನ್ನ ನೋಡುವುದಕ್ಕೆ ನಿನ್ನನ್ನು ನೋಡುವುದಕ್ಕೆ ಕಷ್ಟವಾಗುತ್ತದೆ ಅಂತ ಶ್ರೀಮಾತೆಯವರನ್ನು ತಡೀತಾರೆ. ಈಗ ಅವರ ಕೋಣೆಯಲ್ಲೇ ಇನ್ನೊಂದು ಹಾಸಿಗೆ ಹಾಸಲಾಯಿತು. ಶಾರದಾ ದೇವಿಯರ ಜೊತೆಗಿರಲು ಇನ್ನೊಬ್ಬ ಸ್ತ್ರೀ ಸಂಗಾತಿಯ ಏರ್ಪಾಡು ಮಾಡಿದರು. ಈ ಎಲ್ಲ ಏರ್ಪಾಡೇನೋ ಆಯಿತು, ಆದರೆ ಊಟ ಅಷ್ಟು ಹೊತ್ತಿಗಾಗಲೇ ದೇವಸ್ಥಾನದ ಇತರ ಅರ್ಚಕರ ಊಟವೆಲ್ಲ ಮುಗಿದು ಹೋಗಿತ್ತು. ಯಾಕಂದ್ರೆ ಶ್ರೀಮಾತೆಯವರು ತಲುಪಿದಾಗ ರಾತ್ರಿ ಒಂಬತ್ತು ಗಂಟೆ, ಒಂಬತ್ತು ಗಂಟೆಗೆ ಇನ್ಯಾವ ಪ್ರಸಾದ ಇರುತ್ತೆ, ಎಲ್ಲ ಆರತಿ ಎಲ್ಲ ಮುಗಿಸಿ ಪ್ರಸಾದ ಎಲ್ಲ ಮುಗಿಸಿರ್ತಾರೆ. ಹಾಗಾಗಿ ಶ್ರೀಮಾತೆಯವರಿಗೆ ಶ್ರೀಮಾತೆಯವರಿಗೆ ಇರ್ ಜೊತೆಗೆ ಇರ್ಲಿಕ್ಕೆ ಅಂತಾನೆ ಒಬ್ಬ ಸ್ತ್ರೀ ಸಂಗಾತಿಯನ್ನು ಏರ್ಪಾಡು ಮಾಡ್ತಾರೆ ರಾಮಕೃಷ್ಣರು. ಶ್ರೀಮಾತೆಯವರನ್ನು ತಮ್ಮೊಟ್ಟಿಗೆ ಉಳಿಸ್ಕೊಂತಾರೆ. ಯಾಕಂದ್ರೆ ಅಲ್ಲಿ ನಹಬತ್ ಕನ್ಯೆಗೆ ಹೋಗಿ ಡಾಕ್ಟರ್ ಚಿಕಿತ್ಸೆ ಕೊಡೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಶ್ರೀಮಾತೆಯವರಿಗೆ ಹಿಂದಿನ ದಿನ ಜ್ವರ ಬಂದಿರುತ್ತಲ್ಲ, ಘಟನೆ ತಿಳ್ಕೊಂಡ್ಮೇಲೆ ನಿನಗೆ ಡಾಕ್ಟರ್ ವ್ಯವಸ್ಥೆ ಮಾಡ್ಬೇಕು ಅಂತ ರಾಮಕೃಷ್ಣರು ಹೇಳಿದಾಗ, ಯಾಕಂದ್ರೆ ಆಲ್ರೆಡಿ ಊಟ ಮುಗಿದೋಗಿರುತ್ತೆ, ದೇವಸ್ಥಾನದಲ್ಲಿ ಅಡಿಗೆ ಏನು ಮಿಕ್ಕಿರಲಿಲ್ಲ, ಹೆಚ್ಚಾಗಿರಲಿಲ್ಲ, ಹೊಸದಾಗಿ ಅಡಿಗೆ ಮಾಡುವುದಕ್ಕೆ ಅವಕಾಶವೇ ಇರಲಿಲ್ಲ. ಕೊನೆಗೆ ಹೃದಯರಾಮ ಹೋಗಿ ಒಂದಿಷ್ಟು ಪೂರಿ ಮಂಡಕ್ಕಿಯನ್ನು ತಂದು ಎಲ್ಲರಿಗೂ ಹಂಚಿದ. ಅಲ್ಲಿ ತುಂಬ ಪ್ರಸಿದ್ಧವಾದ್ದು ಶ್ರೀಮಾತೆ ತುಂಬ ಇಷ್ಟ ಅಂತಂದ್ರೆ ಅಲ್ಲಿ ಜಾಸ್ತಿ ಬಳಸೋದಂತಂದ್ರೆ ಪೂರಿ ಮಂಡಕ್ಕಿಯನ್ನ ಬಳಸ್ತಾರೆ. ಮೊನ್ನೆ ಮಾತಾಜಿಯವರು ಜಯರಾಮ್ ಬಾಟಿಗೆಲ್ಲ ಹೋದಾಗ ನಮಗೆಲ್ಲ ಪ್ರಸಾದ ತಂದಿದ್ರು ಪೂರಿ, ಅದನ್ನೆಲ್ಲ ನಾವು ತಿಂದ್ವಿ. ಅಂತೂ ರಾತ್ರಿ ಕಳೆಯಿತು. ಮರುದಿನವೇ ಶ್ರೀರಾಮಕೃಷ್ಣರು ಒಬ್ಬ ಡಾಕ್ಟರನ್ನು ಕರೆಸಿದರು. ಶ್ರೀ ಶಾರದಾದೇವಿಯವರಿಗೆ ಒಳ್ಳೆಯ ಚಿಕಿತ್ಸೆಯ ವ್ಯವಸ್ಥೆ ಆಯಿತು. ಶ್ರೀರಾಮಕೃಷ್ಣರೇ ಹಗಲಿರುಳು ತಮ್ಮ ಪತ್ನಿಯ ಔಷಧ ಪಥ್ಯಾದಿ ಸಕಲ ವಿಷಯಗಳಿಗೂ ಗಮನ ಕೊಟ್ಟು ತಾವೇ ಸ್ವತಃ ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ತಾರೆ. ಯಾರು ಯಾರು ನೋಡ್ಕೊಳ್ತಾರೆ? ಶ್ರೀರಾಮಕೃಷ್ಣರು ಶಾರದಾ ಮಾತೆಯವರ ಯೋಗಕ್ಷೇಮವನ್ನು ನೋಡ್ಕೊಳ್ತಾರೆ. ಮೂರ್ನಾಲ್ಕು ದಿನಗಳಲ್ಲಿ ಶಾರದಾದೇವಿಯವರು ಆರೋಗ್ಯವತಿಯಾದರು. ಬಳಿಕ ಅತ್ತೆ ಚಂದ್ರಮಣಿಯ ಜೊತೆಗೆ ನಹಬತ್ ವಾ ನಹಬತ್ ಖಾನೆಯಲ್ಲಿ ಶ್ರೀಮಾತೆಯವರು ವಾಸ ಮಾಡಲಿಕ್ಕೆ ಆರಂಭ ಮಾಡಿದ್ರು. ಜ್ವರ ಗುಣವಾದ ವಿಷಯ ಆಗಿರಲಿ, ಶಾರದಾ ದೇವಿಯ ದೇವಿಯವರ ಮನಸ್ಸಿಗಾಗಿರುವ ನೆಮ್ಮದಿ, ಆನಂದ, ಶಾಂತಿ ಎಷ್ಟೊಂದು ಎಷ್ಟೊಂದು ಹೇಳೋಣ. ಅವರು ಆಲೋಚಿಸಿದರು. ಸುಮ್ಮನೆ ಆ ತಿಳುವಳಿಕೆ ಇಲ್ಲದ ಜನರ ಮಾತನ್ನ ಕೇಳಿಕೊಂಡು.